ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ನಮ್ಮನ್ನು ಸೂರ್ಯ ಸ್ವಾಗತಿಸ್ತಾ ಇದ್ದಾನೆ, ಸೂರ್ಯನನ್ನು ನಾವು ಸ್ವಾಗತಿಸ್ತಿದ್ದೀವ. ಒಟ್ಟಿನಲ್ಲಿ ಹೊಸ ವರ್ಷ ಬಂದೇ ಬಿಡ್ತು. ಚುಮ್ಮು ಚುಮ್ಮು ಚಳಿ, ಇಬ್ಬನಿ. ಸೊ ಅದರ ಮಧ್ಯದಲ್ಲಿ ವಾತಾವರಣ ಸದಾ ಒಂದೇ ಥರ ಇರ್ತದೆ. ಅಂದರೆ ನಾವು ಯಾವ ಥರ ನಮ್ಮ ಜೀವನ ಶೈಲಿಯನ್ನು ತಗೊಂಡು ಹೋಗ್ತೀವ ಅದರ ಮೇಲೆ ನಿಂತಿದೆ ಜೀವನ. ಹಾಗೆ ನನ್ನ ದಿನಚರಿನೂ ಇದೇ ಥರ. ಅದನ್ನು ಸಣ್ಣ ವಿಡಿಯೋ ಆಗಿ ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ. ಸೊ ಕೊನೆ ತನಕ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಎಂದಿನಂತೆ ನನ್ನ ಫಸ್ಟು ನನ್ನದು ಕೋಳಿಗಳ ಕೆಲಸ. ಕೋಳಿ ಬೆಳ್ ಮೂರುವರೆಗೆ ಕೂಗೋಕ್ಕೆ ಶುರುವಾಗ್ತದೆ. ಸೊ ಅವುಗಳನ್ನೆಲ್ಲ ಬಿಟ್ಟ ನಂತರನೇ ನನ್ನ ಕೆಲಸ, ಇಲ್ಲಾಂದರೆ ಕೂಗ್ತಾನೇ ಇರ್ತವೆ. ಈ ಕೋಳಿಗಳೆಲ್ಲ ಇದ್ದರೆ ಏನು ಗೊತ್ತಾ, ನಮ್ಮ ಜೀವನ ಶೈಲಿನೇ ಬದಲಾಗುತ್ತದೆ. ಯಾಕಂತಂದರೆ ಅವು ಬೆಳಿಗ್ಗೆನೇ ಕೂಗ್ತವೆ ನೋಡಿ, ಆವಾಗ ನಾವು ಆಟೋಮೆಟಿಕ್ಕಾಗಿ ಎದ್ದೇಳ್ತೀವಿ. ಆವಾಗ ನಮ್ಮ ದಿನಚರಿನೂ ಸ್ವಲ್ಪ ಬೇಗನೆ ಶುರುವಾಗ್ತದೆ. ಸುಮ್ಮನೆ ಇಲ್ಲಾಂದರೆ ಬಿಡೋದಿಲ್ಲ, ಅವು ಕೂಗ್ತಾನೇ ಇರ್ತದೆ. ಸೊ ಇವುಗಳನ್ನೆಲ್ಲ ಹೊರಗಡೆ ಬಿಟ್ಟ ನಂತರ ಒಂದು ಕೋಳಿ ಆಲ್ರೆಡಿ ಒಳಗಡೆ ಮೊಟ್ಟೆಗೆ ಅಂತ ಕೂತಿದೆ. ಪೂರ್ತಿ ಬಾಗಿಲು ತೆಗೆದಿಡೋದಕ್ಕೂ ಭಯ, ಹಾವು ನುಗ್ತದೆ, ಯಾವ ಹೊತ್ತಲ್ಲಿ ಹೋಗ್ತದೆ ಅಂತ ಗೊತ್ತಿಲ್ಲ, ನೋಡ್ಕೊತಾನೆ ಇರಬೇಕು. ಸೊ ನಂತರದಲ್ಲಿ ಚಳಿ ಇದೆ ತುಂಬ ಬೆಳಿಗ್ಗೆ, ಸಿಂಬನಿಗೆ ಒಂದು ಸ್ವಲ್ಪ ಬಿಸಿಲಿಗೆ ಕಟ್ಟ ಹಾಕಿದೆ. ನಮ್ಮ ಬೆಕ್ಕಿದೆಯಲ್ಲ, ನಾವು ಒಳಗಡೆ ಬಿಡೋದೇ ಇಲ್ಲ, ಅಳಿಲಿದೆ ಅಂತ ಅಂದ್ಕೊಂಡು ಅದಕ್ಕೊಂದು ಜೋಳಿ ಥರ ಕಟ್ಟಿರೋದು. ಮತ್ತು ಅವಳಿಗೆ ಚಳಿ ಆಗ್ತಾ ಇದೆ ಈಗ. ಬೆಳಿಗ್ಗೆದೆಲ್ಲ ಒಂದು ರೌಂಡ್ ಮುಗಿಸ್ಕೊಂಡು ಬಂದಿದ್ದಾಳೆ, ಈಗ ಅವಳಿಗೊಂದು ಫುಡ್ ಹಾಕಿ ಬಿಟ್ಟರೆ ಅವಳು ಅಲ್ಲೇ ಸ್ವಲ್ಪ ಹೊತ್ತು ಮಲ್ಕೋತಾಳೆ, ರಗಳೇನಿರೋದಿಲ್ಲ. ನಮಗೆ ಬೆಕ್ಕು ಸಾಕಿರೋದ್ರಿಂದ ಕಾರಿನ ರಿಪೇರಿ ತುಂಬ ಕಡಿಮೆ ಆಗಿದೆ, ಯಾಕಂದರೆ ಇಲಿ ಕಾಟನ ತುಂಬ ತಪ್ಪಿಸಿದಾಳೆ ಅವಳು. ಬೆಳಿಗ್ಗೆ ಎದ್ದ ತಕ್ಷಣ ಬರೀ ಹೊಟ್ಟೆಗೆ ಕಾಫಿ ಟೀ ಕುಡಿಯೋ ಬದಲು ನಾನು ಈಗ ಒಂದೆರಡು ವರ್ಷದಿಂದ ಸದ್ಗುರುದು ಒಂದು ಇನ್ನರ್ ಇಂಜಿನಿಯರಿಂಗ್ ಪ್ರೋಗ್ರಾಮ್ ಅಂತ ಮಾಡಿದ ನಂತರ ಅದರಲ್ಲಿ ಈ ಅರಿಶಿನ ಮತ್ತು ಬೇವಿನ ಸೊಪ್ಪಿದು ಪುಡಿ ಇದು ನಾನೇ ಮಾಡ್ಕೊಂಡಿರೋದು, ರೆಡಿನೂ ಸಿಗ್ತದೆ. ಇದನ್ನು ವಾರದಲ್ಲಿ ಒಂದು ಎರಡು ಮೂರು ಸಲ ನಾನು ತಗೋತಾ ಇರ್ತೀನಿ. ಇದರಿಂದ ನನಗೆ ತುಂಬ ಹೆಲ್ಪ್ ಆಗಿದೆ ಆರೋಗ್ಯದ ದೃಷ್ಟಿಯಿಂದ. ಹಾಗೆ ನಾನು ಶಾಂಭವಿಯನ್ನು ತುಂಬ ಗ್ಯಾಪ್ ಕೊಟ್ಟೆ. ಸೊ ಸಾಧಾರಣ ಒಂದು ಎರಡು ಮೂರು ತಿಂಗಳಿಂದ ನಾನು ಮಾಡ್ತಾನೇ ಇಲ್ಲ ಪ್ರಾಕ್ಟೀಸು. ಅದನ್ನು ಈ ಸಲ ಎರಡು ಸಾವಿರದ ಇಪ್ಪತ್ತೈದು ನಾನು ಖಂಡಿತ ಶುರು ಮಾಡಬೇಕು. ಯಾಕಂದರೆ ನನಗೆ ಅದರಿಂದ ಆರೋಗ್ಯಕ್ಕೆ ಸಿಕ್ಕಿರುವಂತಹ ಬೆನಿಫಿಟ್ ನನಗೆ ಗೊತ್ತಿರುತ್ತೆ. ಹಾಗಾಗಿ ನಾವು ಯಾವುದಾದ್ರೂ ಗ್ಯಾಪ್ ಕೊಟ್ಟರೆ ಉಂಟಲ್ಲ, ಮತ್ತೆ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೇ ಒಂದು ಮಂಡಲ ಅಂತ ಅಂತಾರೆ ನೋಡಿ, forty one days, twenty one days ಎಲ್ಲ ಆ ಥರ ಪ್ರಾಕ್ಟೀಸ್ ಆಯಿತು ಅಂತಂದರೆ ಮತ್ತೆ ಬಿಡೋದಕ್ಕಾಗೋದಿಲ್ಲ. ನಾವು ಅದನ್ನೇ ಹ್ಯಾಬಿಟ್ ಅಂತಂತೀವಿ ನೋಡಿ. ಸೊ ನಾನು ಶಾಂಭವಿನೂ ಇವತ್ತು ಮಾಡಿ ಮುಗಿಸಿದೆ, ಖುಷಿ ಆಯಿತು ನನಗೆ.
ನಂತರ ಚಳಿ ಇರೋದ್ರಿಂದ ಒಂದು ಬೆಚ್ಚಗೆ ಟೀ ಮಾಡಿ ಕುಡಿಯೋಣ ಅಂತ ಅಂದ್ಕೊಂಡು ಮನೆ ಪಕ್ಕನೇ ನಾನು ಲೆಮನ್ ಗ್ರಾಸ್ ಹಾಕಿದ್ದೆ. ಇದ್ರದ್ದು ಟೀ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾನು ಯಾವುದು ಶಂಖಪುಷ್ಪ ಹೂವಿಂದು ಟೀ ಎಲ್ಲ ಮಾಡ್ತಾ ಕುಡಿತಾ ಇರ್ತೀನಿ. ಎಷ್ಟು ಎತ್ತರ ಇದೆ ನೋಡಿ ಗಿಡ. ಹಾಗೆ ನೋಡಿ ಇಲ್ಲಿ ಪುದೀನ ಹಾಕಿರೋದು ತುಂಬ, ಈ ನಾಚಿಕೆ ಮುಳ್ಳು ಅಂತಾರಲ್ಲ ಅದೆಲ್ಲ ಕವರಾಗಿ ಒಳಗಡೆ ತುಂಬ ಇದೆ ಪುದೀನ. ಕೈ ಹಾಕೋದಕ್ಕೂ ಭಯ. ಒಂದ್ಸಲ ಕ್ಲೀನ್ ಮಾಡಿದರೆ, ಕ್ಲೀನ್ ಮಾಡಿ ಸ್ವಲ್ಪ ಗೊಬ್ಬರ ಹಾಕಿದರೆ ಚೆನ್ನಾಗಿ ಬರ್ತದೆ. ಪುದೀನ ಅಂತೂ ನಮಗೆ ಹೊರಗಡೆ ಕೊಂಡ್ಕೊಳ್ಳುವಂಗಿರೋದಿಲ್ಲ, ಒಂದು ಕಡ್ಡಿ ಹಾಕಿದರೆ ಸಾಕು ನಮಗೆ ಸಿಗ್ತಾ ಇರ್ತದೆ ಪುದೀನ. ಹಾಗೆ ಇದರದ್ದೊಂದು ಕಷಾಯ ನೋಡಿ, ಏನೂ ಇಲ್ಲ, ನೀರಿಗೆ ಪುದೀನ ಮತ್ತು ಲೆಮನ್ ಗ್ರಾಸ್ ಒಂದು ಸ್ವಲ್ಪ ಶುಂಠಿ ಹಾಕಿ, ಬೇಕು ಅಂತಂದರೆ ಬೆಲ್ಲ ಹಾಕೋಬೋದು, ಇಲ್ಲಾಂದರೆ ಏನಿಲ್ಲ, ಹಾಗೆಯೇ ಒಂದು ಕಷಾಯ ಮಾಡಿಕೊಂಡು ಕುಡಿತಾ ಬಂದು ಬರ್ತಾ ಇದ್ದರೆ ನಮಗೆ ತುಂಬ ಒಳ್ಳೆಯದು. ಮೈಗ್ರೇನ್ ತಲೆನೋವು ಇದು ತುಂಬ ಯೂಸ್ ಆಗುತ್ತೆ. ಲೆಮನ್ ಗ್ರಾಸನ್ನು ಅಷ್ಟೇ ಒಂದು ಪಾಟಲ್ಲಿ ಏನಾದರೂ ನಾವು ಬೆಳೆಸ್ಕೊಂಡ್ರೆ ಅಲಂಕಾರಿಕವಾಗಿಯೂ ಇರ್ತದೆ, ಔಷಧೀಯವಾಗಿಯೂ ನಮಗೆ ಉಪಯೋಗಿಸ್ಕೋಬೋದು. ಅದಕ್ಕೆ ನೋಡಿ ಡಾಕ್ಟರು ಒಂದೊಂದು ಸಲ ಅಂತಾರೆ, ಆರೋಗ್ಯ ಕೆಟ್ಟಾಗ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ ಅಂತ ಅಂದ್ಕೊಂಡು. ಹಾಗೆ ತಿಳಿದವರು ಅದನ್ನೇ ಅಂತಾರೆ ನೋಡಿ. ನಮ್ಮ ಮನೆ ಎದುರುಗಡೆ ಮಾದೇವ್ ಅಂತ ಇದ್ದಾರೆ, ಅವರು ಇವತ್ತು ಬೆಳಿಗ್ಗೆ ಬಂದವರು, ನಾವು ಎದ್ದ ತಕ್ಷಣ ಮೊಬೈಲ್ ನೋಡಬಾರ್ದು, ನಾವು ಹೇಗಿರಬೇಕು ಅಂತ ಅವ್ರು ಅಂತ ಇದ್ದರು.
ಎದ್ದ ತಕ್ಷಣ ಕಾಯಕವೇ ಕೈಲಾಸ ಅಂತ ಕೈ ಮುಕ್ಕೋಬೇಕು, ಒಳ್ಳೇದು ಮಾಡಪ್ಪ ಇವತ್ತು ಅಂತ.
ನಾವೆಲ್ಲ ಕೆಲವರೆಲ್ಲ ಮೊಬೈಲ್ ನೋಡ್ತಾರಲ್ಲ,
ಆಮೇಲೆ ಹೋಗ್ಬಿಟ್ಟು ಮೊಬೈಲ್ ನೋಡೋದು ಕಲಿಯುಗ,
ಅಲ್ಲ ಗಂಟೆ ನೋಡಬಾರ್ದಾ ಮೊಬೈಲ್ ಎದ್ದ ತಕ್ಷಣ?
ಟೈಮ್ ನೋಡಬಾರ್ದು.
ನಿಜವಾಗ್ಲೂ ಮಾದೇವರ ಮಾತು ತುಂಬ ಅರ್ಥ ಇದೆ. ಎದ್ದ ತಕ್ಷಣ ನಾವು ಗಂಟೆ ನೋಡೋದು, ಮೊಬೈಲ್ ನೋಡೋದಕ್ಕಿಂತ ನಾವು ಆದಷ್ಟು ನಮ್ಮ ಕೆಲಸಕ್ಕೆ ಆದಷ್ಟು ಬೇಗ ಎದ್ದರೆ ಆರಾಮವಾಗಿ ಸಲೀಸಾಗಿ ಆಗೋಗುತ್ತೆ. ಯಾಕೆ ಗಂಟೆ ಬೇಕು ಅನ್ನೋದು ನಿತ್ಯ ಸತ್ಯ ಅಲ್ವಾ? ನಾವು ಎಲ್ಲಿ ಸಾಮಾನ್ಯವಾಗಿ ತುಂಬ ಜನ ಎದ್ದು ನೋಡೋದೇ ಮೊಬೈಲ್, ಆ ಅಭ್ಯಾಸ ಬಿಟ್ಬಿಡಬೇಕು. ಈ ಸಲ ಸಂಕ್ರಾಂತಿಗೆ ಅಂತ ನಮಗೊಂದು ಗೊನೆ ಸಿಕ್ಕಿದೆ. ಹಾಗೆ ಬಾಳೆದ್ದು ಈ ಎಲೆನೂ ಅಷ್ಟೇ ವೇಸ್ಟ್ ಆಗೋದಿಲ್ಲ, ಗೊಬ್ಬರ ಆಗೋಗುತ್ತೆ. ಮತ್ತು ಇದು ಈ ಥರ ಕಟ್ ಮಾಡಿ ಹಾಕಿದರೆ ಕೋಳಿಗಳು ಅದನ್ನು ತಿಂತವೆ. ಬಾಳೆಗೊನೆಯಲ್ಲಿ ಒಂದು ಎರಡು ಬಾಳೆಹಣ್ಣು ಹಣ್ಣಾಗಿ ಪಕ್ಷಿಗಳೇನೋ ತಿಂದಿದ್ದಾವೆ. ಇದನ್ನು ಕಿತ್ತು ನಾನು ಕೋಳಿಗಳಿಗೆಲ್ಲ ಹಾಕ್ತೇನೆ, ಅವು ತಿಂದ್ಕೋತವೆ. ನಮ್ಮ ಅಳಿಲು ಇದೆಯಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದು ಹಣ್ಣಾಗಿರೋದನ್ನು ಕಿತ್ತು ತಿಂದಿದ್ದಾವೆ. ಈ ಬಾಳೆಯಲ್ಲಿ ಬಿಡುವಂಥ ಈ ಹೂವು ಉಂಟಲ್ಲ, ಇದು ನಮ್ಮ ಅಳಿಲಿಗೆ ತುಂಬ ಇಷ್ಟ. ನಾವು ಅಷ್ಟೇ ಸಣ್ಣವರಿದ್ದಾಗ ಈ ಥರ ಹೂವು ಸಿಕ್ಕಿದರೆ ಸಾಕು, ಎಲ್ಲ ಬಾಳೆ ಗಿಡದ ಅಡಿಗೆ ಹೋಗ್ಬಿಟ್ಟು ಆ ಹೂವನ್ನ ಕಿತ್ತು ತಿನ್ನೋದು. ಅದರೊಳಗಡೆ ಒಂಥರ ಸಿಹಿ ನೀರು ಥರ ಇರ್ತದಲ್ವ, ಅದು ತುಂಬ ಇಷ್ಟ. ಈ ಅಳಿಲಿಗೂ ಅಷ್ಟೇ. ಅದನ್ನು ಬೆಳಗಿನ ಬಿಸಿಲಿಗೆ ಸ್ವಲ್ಪ ಬಿಟ್ಟಿದ್ದೀನಿ, ಕೂತ್ಕೋ ಅದನ್ನು ಎಲ್ಲ ಎಲ್ಲ ಹೂವನ್ನು ಬಿಡಿಸಿ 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 ತಿನ್ನಬೇಕು. ಹಾಗೆ ನಂತರ ನಂದೊಂದು ಹೊಸ ವರ್ಷಕ್ಕೆ ಕೋಳಿನ ಕಾವಿಗೆ ಕೂರಿಸೋಣ ಅಂತ ಅಂದ್ಕೊಂಡು ಮನೆ ಒಳಗಡೆನೇ ಬಂದು ಮೊಟ್ಟೆ ಇಟ್ಟಿದೆ.
ನಾನು ಅವತ್ತೊಂದು ಹಳೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ನಾನು ಈ ಮೆಥಡಲ್ಲಿ ನಾನು ಕಾವು ಕೂರಿಸಿದ್ರೆ ಉಂಟಲ್ಲ, ಒಂದು ಚೂರು ಕೋಳಿ ಏನೂ ಆಗೋದಿಲ್ಲ, ಅಥವಾ ಅಷ್ಟು ಕ್ಲೀನಾಗಿರ್ತದೆ. ನಾನು ಇದಕ್ಕೆ ಕೆಲವೊಂದು ಐಟಮ್ ಎಲ್ಲ ಹಾಕ್ತೀನಿ. ಒಬ್ಬರು ಕೇಳಿದ್ದಾರೆ ನನಗೆ ಇದ್ರದ್ದು ವಿಡಿಯೋ ಮಾಡಿ ಹಾಕಿ, ತುಂಬ ಯೂಸ್ ಆಗುತ್ತೆ, ಇಲ್ಲಾಂದರೆ ಕಾವು ಕೂರಿಸಿದಾಗೆಲ್ಲ ಕೋಳಿ ಏನಾಗುತ್ತೆ ಅಂತ ಅಂದ್ಕೊಂಡು. ಈ ಥರ ನಾವು ಕಾವಿಗೆ ಕೂರಿಸಿದ್ರೆ ಉಂಟಲ್ಲ, ಈ ಕಾವಲ್ಲಿ ಇನ್ನೊಂದು ಸಲ ಇನ್ನೊಂದು ಕೋಳಿಯನ್ನು ಕೂರಿಸ್ಬೋದು, ಅಷ್ಟು ಚೆನ್ನಾಗಿರ್ತದೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಾನು ಅದರದ್ದು ಹೇಗೆ ಅಂತ ಅಂದ್ಕೊಂಡು ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತು ನಾವು ಎಷ್ಟು ಮೊಟ್ಟೆ ಇಟ್ಟಿರ್ತೀವ ಅಷ್ಟೂ ಮರಿಯಾಗುತ್ತೆ. ಆ ಥರ ನಮಗೆ ಒಂದು ಒಳ್ಳೆಯ ಇದೊಂದು ಟಿಪ್ಸು ಇದೆ ಇದರಲ್ಲಿ. ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಈ ಮಕ್ಕಳಿಗೂ ಅಷ್ಟೇ ತುಂಬ ಇಂಟ್ರೆಸ್ಟು ಕೋಳಿ ಪ್ರಾಣಿಗಳಂತಂದರೆ. ನಾನು ಇವ್ನು ನೋಡಿ ಮ ಕೋಳಿನೇ ಯಾವ ಥರ ಇಟ್ಕೊಂಡಿದ್ದಾನೆ. ಎಲ್ಲ ಮೊಟ್ಟೆಯನ್ನು ಜೋಡಿಸಿದ ನಂತರ ಕೋಳಿನ ಬಿಟ್ಟರೆ ಇಪ್ಪತ್ತೊಂದು ದಿನದಲ್ಲಿ ಮರಿಯಾಗುತ್ತೆ. ಮರಿ ಆದಮೇಲೆ ನಿಮಗೆ ತೋರಿಸ್ತೇನೆ. ಆದರೂ ಕಾವು ಕೂರಿಸೋದಂದರೆ ನನಗೆ ಸ್ವಲ್ಪ ಭಯನೇ, ಯಾಕಂತಂದರೆ ಹಾವು ಸುತ್ತಮುತ್ತ. ಅದಕ್ಕೆ ಕಾವು ಕೂರಿಸಿರೋ ಕೋಳಿ ರೂಮನ್ನ ಯಾವಾಗಲೂ ನಾನು ಬಾಗಿಲು ಹಾಕ್ಕೊಂಡೇ ಇರ್ತೀನಿ. ಇವನಿಗೆ ಮಾತ್ರ ಕೋಳಿನ ಕೊಡೋಕ್ಕೆ ಇಷ್ಟ ಇಲ್ಲ, ತುಂಬ ಇಂಟ್ರೆಸ್ಟ್ ಈ ಹುಡುಗ ಪಾಪುಗೆ. ಅವನಿಗೆ ಕೋಳಿ, ನಾಯಿ, ಬೆಕ್ಕು ಅಂತಂದರೆ ಸಾಕು, ಖುಷಿ ಅವನಿಗೆ. ಈ ಕೋಳಿನ ಕಾವಿಗೆ ಕೂರಿಸುವಾಗಲೂ ಅಷ್ಟೇ, ಅದಕ್ಕೆ ಕೆಲವೊಂದು ಪೌಡ್ರ್ ಇದೆ, ಅದನ್ನೆಲ್ಲ ಹಾಕಿದರೆ ಉಂಟಲ್ಲ ಕ್ಲೀನಾಗಿರ್ತದೆ. ನಮಗೆ ಮನೆ ಒಳಗಡೆನೇ ಬೇಕಾದರೆ ಕೂರಿಸ್ಕೋಬೋದು, ಅಷ್ಟು ನೀಟಾಗಿರ್ತದೆ, ಕೋಳಿಯನ್ನೆಲ್ಲ ಆಗೋದಿಲ್ಲ. ಹಾಗೆ ನನ್ನ ಗಿಡಗಳಿಗೆಲ್ಲ ತೊಂಡೆಕಾಯಿ ಎಲ್ಲ ಈಗ ಚಿಗುರ್ತಾ ಇದೆ, ಪಪ್ಪಾಯಿದೆಲ್ಲ ಸ್ವಲ್ಪ ಗೊಬ್ಬರ ತಂದಿದ್ದೆ, ಅಂದರೆ ಹಸುದು ಸೆಗಣಿ ಗೊಬ್ಬರ. ಪಪ್ಪಾಯಿ ಸುಮಾರು ಸಿಗ್ತಿದ್ರಲ್ಲಿ ನಾನು ಚೀಲ ಮುಚ್ಚಿಟ್ಟಿದ್ದೀನಿ, ಇಲ್ಲಾಂದರೆ ಪಕ್ಷಿಗಳೆಲ್ಲ ಒಂದೊಂದು ಸಲ ಬಂದು ಕುಗ್ತವೆ, ಸುಮ್ಮನೆ ವೇಸ್ಟ್ ಮಾಡಿ ಹೋಗ್ತವೆ. ಹಣ್ಣಾಗಿರೋದನ್ನು ನಾನು ಒಂದೊಂದು ಹಣ್ಣು ಅಲ್ಲಲ್ಲೇ ಬಿಡ್ತೀನಿ, ಪಕ್ಷಿಗಳೆಲ್ಲ ತಿಂದು ಹೋಗ್ತವೆ. ಇದರಲ್ಲಿ ಒಂದು ಸ್ವಲ್ಪ ಕೆಂಪಗಾಗಿರೋ ಸಿಕ್ತು. ಹಾಗೆ ಇದು ನೋಡಿ ಚುರುಕು ಮೆಣಸಿನಕಾಯಿ, ಅದೇ ಗಾಂಧಾರಿ ಮೆಣಸಿನಕಾಯಿ ಅಂತ ಇರ್ತೀನಲ್ಲ ಅದು. ಇದು ಒಂದು ಗಿಡ ಹಾಕಿರೋದು ಎಷ್ಟು ಕಾಯಿ ಸಿಗ್ತದೆ ಅಂತಂದರೆ, ಕೆಲವೊಂದು ಹಣ್ಣು ಕೆಂಪು ಹಣ್ಣಲ್ವಾ, ಅದನ್ನು ಪಕ್ಷಿಗಳು ಬಂದು ತಿಂತವೆ. ಮತ್ತು ನಮಗೆ ಬೇಕಾಗಿರೋದು ಸಿಗ್ತದೆ ಇದರಲ್ಲಿ. ಒಂದು ಎರಡು ಮೂರು ಗಿಡ ಹಾಕ್ಕೊಂಡ್ರಂತೂ ನಮಗೆ ಬೇಕಾದಷ್ಟು ಸಿಗ್ತದೆ. ಹಾಗೆ ನನ್ನ ಗುಲಾಬಿಗೂ ಅಷ್ಟೇ, ನಾಳೆ ಗೊಬ್ಬರ ಎಲ್ಲ ಹಾಕೋಬೇ ಹಾಕಬೇಕು, ತುಂಬ ದಿನ ಆಯಿತು ಗೊಬ್ಬರ ಹಾಕದೆ. ಸೊ ಒಂದು ಪೂಜೆಗೆ ಒಂದೊಂದು ಹೂ ಸಿಗ್ತದೆ. ಹಾಗೆ ಲಕ್ಷ್ಮಿ ಕೈಲಿ ಮೆಂತ್ಯ ಸೊಪ್ಪು ತಗೊಂಡಿದ್ದೆ, ಫ್ರೆಶ್ ಆಗಿರೋ ಸೊಪ್ಪು. ತುಂಬ ಜನ ಆಸೆ ಪಡ್ತೀರ ಈ ಸೊಪ್ಪೆಲ್ಲ ನೋಡಿದಾಗ, ಅಂದರೆ ಅಷ್ಟೇ ಕಷ್ಟನೂ ಇದೆ ಪಾಪ. ನಿಮಗೆಲ್ಲ ಸೊಪ್ಪು ತರಕಾರಿ ಎಲ್ಲ ಫ್ರೆಶ್ ಆಗಿ ಸಿಗ್ತದೆ ಅಂತ ಅಂತೀರ. ಹೌದು, ಕೆಲವೊಂದು ಸತಿ ಅದು ಖುಷಿಯಾಗುತ್ತೆ. ಅಲ್ಲಿ ಹೋಗಿ ಕಿತ್ಕೊಂಡು ತಗೊಂಬರೋದಿದೆಯಲ್ಲ, ಅದೇ ಒಂಥರ ಖುಷಿ. ಹಸಿಮೆಣಸಿನಕಾಯಿನೂ ಅಷ್ಟೇ. ನನಗೂ ಸ್ವಲ್ಪ ಈ ತ ಸೊಪ್ಪಿನ ಬೀಜ ಹಾಕಿ ಗಿಡ ಬರ್ತದೆ ಅಂತ ಅಂದ್ಕೊಂಡು ಸ್ವಲ್ಪ ಸೊಪ್ಪುದು ಬೀಜ ಎಲ್ಲ ಕೊಟ್ಲು, ಸಬ್ಸಿಗೆದು ಮತ್ತು ಕೊತ್ತಂಬರಿದೆಲ್ಲ. ಇದು ಸಬ್ಸಿಗೆದಾ?
ಹ್ಞೂ, ಸಬ್ಸಿಗೆ.
ಈ ಥರ ಇರುತ್ತೆ ಅಲ್ವಾ, ನಾವು ಆತಪ್ಪೆ ಅಂತೀವಿ. ಹ್ಞೂ.
ಪಾಲಕ್ ಮತ್ತು ಮೂಲಂಗಿ ಒಂದೇ ಥರ ಅಲ್ವಾ ನೋಡೋದಕ್ಕೆ? ಅಲ್ಲ, ಮೂಲಂಗಿ ರೌಂಡ್ ಇರ್ತದಲ್ವಾ?
ಹ್ಞೂ, ಮೂಲಂಗಿ ಬೇರೆ,
ಹ್ಞೂ, ಇದು ಪಾಲಕ್ಕು, ಪಾಲಕ್ಕದು.
ಪಾಲಕ್
ಹ್ಞೂ, ನೆಕ್ಸ್ಟು ಮೂಲಂಗಿದಲ್ವಾ? ಕೆಂಪು ಮೂಲಂಗಿನ ಬಿಳಿ ಬಿಳಿದ ಬಿಳಿದಲ್ವ?
ಮಾಮೂಲಿ ಬಿಳಿ ಮೂಲಂಗಿನೇ.
ಹ್ಞೂ, ಕೆಂಪುದು ಬರ್ತದಲ್ವಾ?
ಕೆಂಪುದು ಬರ್ತದೆ, ಅದೆಲ್ಲ ಈಗ ಬರಲ್ಲ.
ಹ್ಞೂ, ಇದು ಕೊತ್ತಂಬರಿ. ಇದು ಕಲರ್ ಇದು ಮಾಡಿರ್ತಾರಲ್ವ, ಅದನ್ನು ಬೇಳೆ ನೀನು ಮಾಡಬೇಕಾ ಬೇಳೆನ?
ಹ್ಞೂ ಹಾಂ ಮಾಡಿ ಹ್ಞೂ, ಬೇಳೆ ನಾವು ಮಾಡಬೇಕು.
ಹ್ಞೂ, ಕೊತ್ತಂಬರಿ. ಹ್ಞೂ, ಸರಿ. ಅದೇ ಚುಕ್ಕಿ ಸೊಪ್ಪು ಹುಳಿ ಹುಳಿ ಇರುತ್ತದಲ್ವ ಅದು, ಇದರೊಳಗಡೆ ಬೀಜ ಇರುತ್ತಾ?
ಹ್ಞೂ ಹಾಂ, ಹೌದು. ಒಂಚೂರು ಸಣ್ಣದಾಗಿರುತ್ತೆ ಅಷ್ಟೆ. ಇದೇ ಬೀಜ ಒಟ್ಟಿನಲ್ಲಿ ಒಳಗಡೆ ಒಂಚೂರು ಒಂದು ನಿಂತ್ರ ಕಾಣುತ್ತೆ.
ಹ್ಞೂ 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 ಹಾಂ ಹಾಂ ಇದರ ಒಳಗಡೆ ಇದು ಹೂವಲ್ವಾ, ಇದರ ಒಳಗಡೆ.
ಹ್ಞೂ.
ಹ್ಞೂ, ಸರಿ ಸರಿ. ನನ್ನ ವಿಡಿಯೋಗಳಿಗೆ ಒಳ್ಳೆಯ ರೆಸ್ಪಾನ್ಸ್ ಕೊಡ್ತೀರಾ, ಒಳ್ಳೆಯ ಸಲಹೆ ಕೊಡ್ತಾ ಇದ್ದೀರಾ. ಹೀಗೆ ನಿಮ್ಮ ಸಲಹೆ ಪ್ರೋತ್ಸಾಹ ಇರಲಿ ಅಂತ ಕೇಳ್ತಾ ನಾನು ಮೆಂತ್ಯ ಸೊಪ್ಪದೊಂದು ಗೊಜ್ಜು ಮಾಡ್ತೀನಿ. ಹೊಸ ವರ್ಷ ನಿಮಗೆಲ್ಲರಿಗೂ ಶುಭದಾಯಕವಾಗಿರಲಿ ಅಂತ ಕೇಳ್ತಾ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.